Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ರಸ್ಕ್ ಬೇಬಿ ಸೌಜನ್ಯ. ನಾನಿವತ್ತು ಎಲ್ಲಿದ್ದೇನೆ ಅಂತ ಹೇಳಿದರೆ, ಇಲ್ಲಿ ನೋಡ್ಬೋದು, ವಿಶಾಲವಾದ ಒಂದು ಜಾಗದಲ್ಲಿದ್ದೇನೆ, ಮಡಿಕೇರಿಯಲ್ಲಿದ್ದೇನೆ ಆಯಿತಾ. ನಾವು ಮಡಿಕೇರಿಗೆ ಬಂದಿದ್ದೇವೆ, ನಾನು ಮತ್ತು ನನ್ನ ಹಸ್ಬೆಂಡ್, ನನ್ನ ಅಕ್ಕನ ಮನೆಗೆ. ಹಾಗೆಯೇ ಸ್ವಲ್ಪ ಆ, ಇಲ್ಲಿ ಸಹ ಒಂದು ಮಡಿಕೇರಿಯಲ್ಲೆಲ್ಲ ಸ್ವಲ್ಪ ಸುತ್ತಾಡಿಕೊಂಡು ಹೋಗುವ ಅಂತ. ಇವಾಗ ನಾವು ಅಕ್ಕನ ಮನೆಗೆ ನಿನ್ನೆ ಬಂದಿದ್ದೇವೆ. ಆದರೆ ಇವಾಗ ಅವ್ರದ್ದು ತೋಟ ಎಲ್ಲ ಇದೆ ಆಯಿತಾ. ಇಲ್ಲಿ ಮೈನ್ ರೋಡ್ ಸೈಡ್ ಇದು ಮನೆ. ಆ, ಇಲ್ಲಿ ತೋಟ ಎಲ್ಲ ಇದೆ ತುಂಬ, ಆ, ಕಾಫಿ ತೋಟ. ಇಲ್ಲಿ ಮಡಿಕೇರಿಯಲ್ಲಿ ಅಂದರೆ ಕಾಫಿ ತೋಟ ಜಾಸ್ತಿ ಅಲ್ವಾ. ಹಾಗೆ ಇವಾಗ ತೋಟಕ್ಕೆ ಮ- ಹೋಗುವ ಅಂತ ಇದ್ದೇವೆ, ನಾನು, ನನ್ನ ಅಕ್ಕನ ಮಕ್ಕಳು ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಮೇಲೆ ತೋಟಕ್ಕೆ ಹೋಗುವ ಅಂತ. ಹಾಗೆ ರೆಡಿ ಆಗ್ತಾ ಇದ್ದೇನೆ ಆಯಿತಾ. ನೋಡಿ ಗೈಸ್, ನಂದು ಹೇರ್ ಇದು ತು- ಮೊನ್ನೆ ಅಷ್ಟೇ ಕಟ್ ಮಾಡಿದ್ದೆ. ಕಟ್ ಮಾಡಿರುವಾಗ ಮದುವೆಗೆ ನನ್ನನ್ನು ಅವರು ಹುಡುಗ ನೋಡಲಿಕ್ಕೆ ಬರುವಾಗ ಇಷ್ಟೇ ಗಿಡ್ಡ ಇದ್ದದ್ದು ಆಯಿತಾ. ನನ್ನ ಅತ್ತೆಗೆಲ್ಲ ಟೆನ್ಷನ್ ಆಗಿತ್ತು, ತುಂಬ ಹೇರ್ ಗಿಡ್ಡ ಆಯಿತು ಗಿಡ್ಡ ಆಯಿತು ಅಂತ ಹೇಳ್ತಿದ್ರು. ಇವಾಗ ನೋಡಿ ಎಷ್ಟು ಉದ್ದ ಬಂದಿದೆ. ಹಾಗೆ ನನಗೆ ತುಂಬ ಇಷ್ಟ ಇದು ಹೇರ್. ಮತ್ತು ಮಡಿಕೇರಿ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ ಆಯಿತಾ. ಮತ್ತು ಚಳಿ ಜಾಸ್ತಿ ಇದೆ ಇಲ್ಲಿ, ನಿನ್ನೆ ಅಂತೂ ತುಂಬ ಚಳಿ ಇತ್ತು. ಹಾಗೆ ನನ್ನ ಜೊತೆ ನೋಡಿ ಇಲ್ಲಿ ನನ್ನ ಬಾಬೆ ಇದ್ದಾಳೆ. ಹಾಯ್ ಮಾಡಿ ಮಾಡಿ. ಹಾಯ್, ನಿಮ್ಮ ಹೆಸರು ಹೇಗೆ?
ಬಾನ್ವಿ.
ಬಾನ್ವಿ. ಎಷ್ಟನೇ ಕ್ಲಾಸು?
ಅಂಗನವಾಡಿ.
ಅಂಗನವಾಡಿ. ಸಾಂಗ್ ಗೊತ್ತಿದೆಯಾ ನಿಮಗೆ?
ಗೊತ್ತಿದೆ.
ಯಾವ ಸಾಂಗ್ ಗೊತ್ತಿದೆ?
ನಾನು ನಂದಿನಿ.
ಹಾಂ ನೋಡಿ, ಇವಳು ನನ್ನ ಮಕ್ಕಳು. ಈಗ ನಾನು ನಂದಿನಿ ಸಾಂಗ್ ಹಾಡ್ತಾಳೆ ಆಯ್ತಾ, ಕೇಳಿ ಎಂಜಾಯ್ ಮಾಡಿ. ಹೇಳಿ, ಹಾಂ ಹೇಳಿ.
ನಾನು ನಂದಿನಿ, ಬೆಂಗಳೂರಿಗೆ ಬರ್ತೀನಿ, I T ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೀನಿ, ಬಂದದ್ನೆಲ್ಲ ಮನೆ ಕಳಿಸ್ತೀನಿ, ಬರ ನನ್ನ ಹೋಗ್ತೀನಿ, ಹೂ ಬೇಡ ಹೂ ಬೇಡ.
ಹಾಂ ಹೇಳಿ ಹೇಳಿ. ಹಾಂ.
ಅಷ್ಟೇ ಗೊತ್ತಿದೆ.
ಹಾಂ ಅಷ್ಟೇ ಗೊತ್ತಿರೋದಂತೆ ಗೈಸ್. ಚಂದ ಹಾಡ್ತಾಳೆ ಆಯ್ತಾ. ನೋಡಿ ಗೈಸ್, ನಾನು ಮತ್ತೆ ಜನ್ಯ ಇದ್ದಾಳೆ ಇಲ್ಲಿ. ಆ, ಇದು ಭಾನು ಅಲ್ಲ, <laughs> ಭಾನು ಇದ್ದಾಳೆ. ಹಾಗೆ ಇವತ್ತು ಕ್ಯಾಮರಾಮ್ಯಾನ್ ನನ್ನ ಇನ್ನೊಂದು ಮಗಳಾಯ್ತಾ. ನೋಡಿ, ಹಾಯ್ ಮಾಡು. ಹಾಯ್, ಇದು ಜನ್ಯ ಆಯ್ತಾ, ಜನ್ಯ ಬಾಬೆ. ಇವಾಗ ಸ್ವಲ್ಪ ದೊಡ್ಡ ಆಗಿದ್ದಾಳೆ. ಇನ್ನು ಎಷ್ಟನೇ ಕ್ಲಾಸ್ ಮಗ ನೀನು?
ಎರಡನೇ.
ಹಾಂ, ಎರಡನೇ. ಇಲ್ಲಿ ನೋಡಿ, ನಾನು ತೋರಿಸ್ತೀನಿ. ಒಳ್ಳೆ ಇದು ಪ್ಲೇಸ್ ಆಯ್ತಾ, ಇಲ್ಲಿ ಸಖತ್ತಾಗಿದೆ. ಅಲ್ಲಿ ಮನೆಯಲ್ಲಿ ಮನೆಯಿಂದ ಹೊರಗೆ ಬರುವಾಗನೇ ಬೆಟ್ಟ ಎಲ್ಲ ಕಾಣ್ತದೆ. ನಾನು ಇವಾಗ ತೋರಿಸ್ತೀನಿ, ಜಸ್ಟ್ ವೆಯ್ಟ್. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡಿ ಬೆಟ್ಟ.
ಚೆನ್ನಾಗಿದೆ. ಇಲ್ಲಿ ಪುಷ್ಪಗಿರಿ ಅಂತ ಯಾರಾದರೂ ಕೇಳಿದ್ದೀರಾ? ಇಲ್ಲಿ ಒಂದು ಪುಷ್ಪಗಿರಿ ಅಂತ ಒಂದು ಟೆಂಪಲ್ ಇದೆ. ಈ ಮಡಿಕೇರಿಯಲ್ಲೆಲ್ಲ ಮಳೆ ಬರದಿದ್ದರೆ ಇಲ್ಲಿ ಊರಿನವರೆಲ್ಲರೂ ಹೋಗಿ ಅಲ್ಲಿ ಒಂದು ಪುಷ್ಪಗಿರಿ ಅಂತ ಟೆಂಪಲ್ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ ಮಳೆ ಬರಲಿ ಅಂತೇಳಿ. ಹಾಗೆ ಅಲ್ಲಿ ಪುಷ್ಪಗಿರಿಯಲ್ಲಿ ಯಾವತ್ತು ಪಿರಿ ಪಿರಿ ಆದರೂ ಮಳೆ ಬರ್ತಾ ಇರ್ತದೆ ಅಂತ ಹೇಳ್ತಾ ಇದ್ರು. ನಿನ್ನೆ ಅಷ್ಟೇ ಮಾವು ಕೂಡ ಹೇಳ್ತಾ ಇದ್ರು, ಅಲ್ಲಿ ಮೊನ್ನೆ ಅಷ್ಟೇ ಹೋಗಿ ಬಂದಿದ್ದಂತೆ, ಒಂದು ವಾರನೇನೋ ಆಯಿತು ಅಂತ ಹೇಳ್ತಾ ಇದ್ರು. ನೋಡಿ ಗೈಸ್, ಇಲ್ಲಿ ನಮ್ಮ ಚಂದ್ ಕುಟ್ಟಿ ಬಾಬೆಗಳು. ಹಾಗೆ ಜಾಲಿ ಮಗ, ಚಿಕ್ಕಿ ಬಂದಿದ್ದಾರೆ ಅಂತ. ಯಾರೆಲ್ಲ ಬಂದದ್ದು ಚಿಕ್ಕಿ ಮತ್ತೆ? ಹಾ ಗೈಸ್, ಈಗ ನನ್ನ ನನ್ನನ್ನು ನೋಡಿದ್ರಿ, ಜನ್ಯನನ್ನು ನೋಡಿದ್ರಿ, ಭಾನ್ವಿಯನ್ನು ನೋಡಿದ್ರಿ. ಹಾಗೆ ನನ್ನ ಜೊತೆ ಇಲ್ಲಿ ನೋಡಿ ಯಾರಿದ್ದಾರೆ ಅಂತ. ಹಾಯ್ ಮಾಡಿ.
ಹಾಯ್.
ಹಾಯ್, ನಮಸ್ಕಾರ ಗೈಸ್ ಅಂತ ಹೇಳಿ.
ಒಬ್ಬರೇ ನಡೆದಲ್ಲಿ.
ಪಲ್ಲೆ. ಹಾಂ.
Hi hi.
Hi hi.
Hi.
Hi. ನೀವು ಮಡಿಕೇರಿಗೆ ಬಂದಿದ್ದೀರಲ್ಲ, ಎಷ್ಟು ಖುಷಿ ಆಗ್ತಾ ಇದೆ?
ಹ್ಞೂ, ತುಂಬ ಖುಷಿ ಆಗ್ತಿದೆ.
ಎಷ್ಟು?
ಆ, ಎಷ್ಟು ಅಂದರೆ ತುಂಬಾ ಖುಷಿ ಆಗುತ್ತೆ.
ಚಳಿ ಚಳಿ ಉಂಟಾ?
ಮಡಿಕೇರಿ ವೆದರಿಗೆ.
ಮಡಿಕೇರಿ ವೆದರ್ ಹೇಗಿದೆ?
ಚಳಿ ಜಾಸ್ತಿ ಇದೆ.
ಜಾಸ್ತಿ ಇದೆಯಾ? ಹಾಂ, ತೊಂದರೆ ಇಲ್ಲ. ತೋಟಕ್ಕೆ ಹೋಗುವಾ?
ಹೋಗುವ.
ಹಾಂ, ಬನ್ನಿ ಗೈಸ್, ನಾವಿವಾಗ ತೋಟಕ್ಕೆ ಹೋಗ್ತೀವಿ. ನಾನೊಂದು ಕ್ಲಿಪ್ ಹಾಕಿಕೊಂಡು ಬರ್ತೇನೆ ಹೇರಿಗೆ. ಗೈಸ್, ಇವಾಗ ನಾವು ತೋಟಕ್ಕೆ ಹೊರಟ್ವಿ ಆಯಿತಾ. ಮಡಿಕೇರಿಯಲ್ಲಿ ಇದು ನನ್ನ ಅಕ್ಕನ ಮನೆ. ಇವಾಗ ಹೊಸ ಮನೆ ಕಟ್ತಾ ಇದ್ದಾರೆ ಅಲ್ಲಿ. ಅಲ್ಲೆಲ್ಲ ಕೆಲಸದವರು ಎಲ್ಲ ಇದ್ದಾರೆ. ಅಲ್ಲೆಲ್ಲ ವೀಡಿಯೋ ಮಾಡಲ್ಲ ಆಯಿತಾ. ನೆಕ್ಸ್ಟ್ ಮನೆ ಆದ ನಂತರ ನಾನು ವೀಡಿಯೋ ಮಾಡ್ತೇನೆ. ಇದು ಮೈನ್ ರೋಡ್ ಸೈಡ್ ಆಯಿತಾ ಇವ್ರದ್ದು ಮನೆ. ನೋಡಿ ಇಲ್ಲಿ ಇದು ಮೈನ್ ರೋಡು, ಇದು ಮೈಸೂರು ಎಲ್ಲ ಹೋಗೋ ರೋಡು, ಸೋಮವಾರಪೇಟೆ ಮೈಸೂರೆಲ್ಲ ಹೋಗ್ಲು ಹೋಗೋ ರೋಡು, ಸನಿಯಾಸಂತೆ ಎಲ್ಲ. ಹಾಗೆ ಮೈನ್ ರೋಡ್ ಸೈಡೇ ನಮ್ಮ ಅಕ್ಕನ ಮನೆ ಇರೋದು ನೋಡಿ. ತುಂಬ ಜನರಿಗೆ ಗೊತ್ತಾಗ್ಬೋದು. ಮಾವಿನಕಾಯಿ ಈ ಮಡಿಕೇರಿಗೆಲ್ಲ ಬಂದರೆ ಎಲ್ಲ ಹಣ್ಣುಗಳು ಸಿಗ್ತದೆ ತೋಟದಲ್ಲಿ. ಹಾಗೆ ಇದು ಕಾಫಿ ತೋಟ ಅಕ್ಕನವ್ರದ್ದು. ಗೈಸ್, ಕಾಫಿ ತೋಟ ಇಲ್ಲಿ ಬರುವಾಗ ತುಂಬ ಖುಷಿ ಆಗ್ತದೆ ಮಾತ್ರ. ಅಕ್ಕನ ಮನೆಗೆ ಬರುವಾಗ ಕಾಫಿ ತೋಟ ಫುಲ್ಲು ಸುತ್ತಾಡ್ತೇವೆ. ಮತ್ತು ಇಲ್ಲಿ ಕಿತ್ತಳೆ ಹಣ್ಣು ಎಷ್ಟುಂಟು ಗೊತ್ತುಂಟ? ಈಗ ಕಮ್ಮಿ ಮಾತ್ರ, ಮೊದಲು ತುಂಬ ಆಗ್ತಿತ್ತು. ಅಕ್ಕನ ಮದುವೆ ಟೈಮಲ್ಲಿ ನೋಡಬೇಕಿತ್ತು, ಮನೆಗೆಲ್ಲ ಒಂದೊಂದು ಗೋಣಿ ತರ್ತಿದ್ರು ಮಾರ್ರೆ. ನಮ್ಮ ಆಚೆಯಿಂದ ನೆಂಟರೆಲ್ಲ ಬರ್ತಾರಲ್ಲ, ಮತ್ತು ಅವರಿಗೆಲ್ಲ ಕೊಡ್ತಿದ್ವಿ. ತುಂಬ ಅಂದರೆ ತುಂಬ ಇತ್ತು. ಹಣ್ಣು ಒಂದು ಕಾಣ್ತಾ ಇಲ್ವಾ?
ಅವೆಂಚಿನ?
ಓ
ಅದ ಅದು ಮಾವಿನ ಮರದ್ದು ಅದು.
ಹ್ಞೂ, ಅಲ್ಲ, ದೊಡ್ಡದು ಕಾಯಿ ಕಾಣುತ್ತಲ್ಲ ಅದು.
ಅದೇ ಇದು ಎಂತ ಚಕ್ಕೊತ್ತ.
ಹಾ, ಚಕೋತ.
ಹಣ್ಣ ಕೊಯ್ಬೋದು ಅದು?
ಹಣ್ಣ ಇರ್ಬೇ ಇದ್ರೆ ಮಾತ್ರ.
ಹಣ್ಣಾಗಿಲ್ಲದು
ಅದು ಹಣ್ಣಾಗಿಲ್ಲ.
ಕಾಯ.
ಕಾಯಿ.
ಹ್ಞೂ, ಅದಿಷ್ಟು ದೊಡ್ಡ ಆಗ್ತದೆ.
ಅವಿತು ಎಲ್ಲಿ ಅಲ್ಲ?
ಹಾಂ, ಮಸ್ತ್ ಎಲ್ಲಿ ಹಣ್ಣು.
ಇಷ್ಟು ದಪ್ಪ ಆಗ್ತದೆ.
ಗೈಸ್, ಅಲ್ಲಿ ಚಕ್ಕೊತ್ತ ಕಾಣ್ತಾ ಇದೆಯಾ? ಅಲ್ಲಿ ನೋಡಿ, ಚಕ್ಕೊತ್ತ ಚಕ್ಕೊತ್ತ ಇದೆ. ಹಾಗೆ ಕಿತ್ತಾಳೆ ಹಣ್ಣು ಇದೆ. ಅದೆಲ್ಲ ಕಾಯಿ ಕಿತ್ತಾಳೆ ಹಣ್ಣಾಗಬೇಕಷ್ಟೇ. ತುಂಬ ಇದೆ ಆಯ್ತಾ ಮಾತ್ರ ಇಲ್ಲಿ. ಚಕ್ಕೊತ್ತ ಉಂಟಲ್ಲ, ಅದು ಹಣ್ಣಾಗಬೇಕು, ಚಂದ ಆಗ್ತದೆ ಗೊತ್ತುಂಟಾ? ನಾವು ಅವತ್ತು ತಗೊಂಡೋಗ್ತಿದ್ವಿ. ನೋಡಿ ಗೈಸ್, ನನ್ನ ಪುಟ್ಟ ಬಾಬೆ. ನಾನು ಹೇಳಿದೆ ಡ್ರೆಸ್ ಚೇಂಜ್ ಮಾಡುವಾಗ ಅಂತ, ಚೇಂಜ್ ಮಾಡಲಿಲ್ಲ, ಅದೇ ಆಗ್ತೇನೆ ಅಂತ. ನೀನು ಅಡಿಲಿಗೆ ಆಗ್ತಾ ಇಲ್ಲ ಅವಳಿಗೆ. ಗೈಸ್, ನಾವು ಇದು ತೋಟ ಎಲ್ಲ ಸುತ್ತಿ ಆಯಿತು, ಸುತ್ತಾಡಿಕೊಂಡು ಬಂದ್ವಿ, ಸ್ವಲ್ಪ ಮೇಲೆವರೆಗೆ ಹೋದ್ವಿ. ಈಗ ಚಿಕ್ಕ ಹಿಡ್ಕೊಂಡಾಗ ಕೂಗುದು ಇವಳು. ಮಗ್ಳ ಇಲ್ಲಿ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಬಾಬುಲಾಯ್, ಸ್ಮೈಲ್ ಮಾಡಿ, ಸ್ಮೈಲ್. ತೋಟ ಎಲ್ಲ ಸುತ್ತಾಡಿ ಎಲ್ಲ ಆಯಿತು. ಅಲ್ಲೆಲ್ಲ ಹೋದ್ವಿ ಕಾಫಿ ತೋಟಕ್ಕೆಲ್ಲ. ತುಂಬ ಚೆನ್ನಾಗಿದೆ ಇಲ್ಲಿ ಅಂತೂ, ವೆದರ್ ತುಂಬ ಚೆನ್ನಾಗಿದೆ. ನಮ್ಮ ಆಚೆ ಎಲ್ಲ ಸೆಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಫ್ಯಾನ್ ಗಾಳಿ ಸಮೇತ ತುಂಬ ಬಿಸಿ ಬಿಸಿ ಗಾಳಿ ಬರ್ತದೆ. ಆದರೆ ಇಲ್ಲಿ ಅಂತೂ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ನಾವು ಇವತ್ತು ಇಲ್ಲಿ ಇರ್ತೀವಿ, ನಾಳೆ ಊರಿಗೆ ನಾಳೆ ಊರಿಗೆ ಹೊರಡ್ತೀವಿ ನಾವು.
ನನ್ನ ಮೇಲೆ ಕೂತ್, ನನ್ನ ಮೇಲೆ ಕೂತ್ಕೋ, ನನ್ನ ಮೇಲೆ.
ಹಾಗೆ ನೋಡಿ, ಮಕ್ಕಳಿಗೂ ತುಂಬ ಖುಷಿ, ಅವರಿಗೆ ರಜೆ ಅಲ್ವಾ. ಮತ್ತು ನಾನು ಸಹ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ಇವರನ್ನು.
ನೀ ನನ್ನ ಮೇಲೆ ಕೂತ್ಕೋ, ನನ್ನ ಮೇಲೆ.
ಮೂರು ಜನ ಸಹ ಇವರೆಲ್ಲ ನನ್ನ ಜೊತೆನೇ ಇರ್ತಾರೆ ಆಯಿತಾ. ನೋಡಿ, ಕುಚ್ಚಿಕ್ಕು ಕುಚ್ಚಿಕ್ಕು ಹಾಗೆ. ಹ್ಯಾಪಿನಾ ಚಿಕ್ಕಿನವರು ಬಂದದ್ದು?
ಹ್ಮ್ ತುಂಬ.
ಎಷ್ಟು ಜ ಬಾನ್ವಿಗೆ ಬಾ, ಎಷ್ಟು ಖುಷಿ ಆಯಿತು?
ತುಂಬ. ತುಂಬ.
ಹೌದಾ ಬಾನ್ವಿ, ನಿಂಗೆ ಶಾಲೆಯಲ್ಲಿ ಯಾರೆಲ್ಲ ಫ್ರೆಂಡ್ ಇದ್ದಾರೆಯಾ?
ಹ್ಮ್ ಆ, ಚಾರ್ವಿ, ಬಿಪಿನ್, ಸುಹಾನಿ, ಭಟ್ರು ಮಕ್ಕಳು.
ಹಾಂ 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 ಯಾರು?
ಭಟ್ರು ಮಕ್ಕಳು.
ಗೈಸ್, ನನ್ನ ಅಕ್ಕನ ಮನೆ ಹೊಸತು ಕಟ್ತಾ ಇದ್ದಾರೆ ಎಲ್ಲ. ಹಾಗೆ ಇವಾಗಷ್ಟೇ ರೆಡ್ ಇದು ಸ್ಟಾರ್ಟ್ ಮಾಡಿದ್ದಾರೆ ಕೆಲಸ. ಹಾಗೆ ಇಲ್ಲಿ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯ್ತಾ, ಇಲ್ಲಿ ಚಂದ ಇದೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ. ಇಲ್ಲಿ ನೋಡಿ, ಅವ್ರದ್ದು ಓಲ್ಡ್ ಮನೆಯಲ್ಲಿದೆ. ಹಾಗೆ ಹೊಸ ಮನೆ ಕಟ್ತಿದ್ದಾರೆ. ಒಂದು ವರ್ಷದಲ್ಲಿ ಕಟ್ಟಿ ಮುಗಿಸಬೇಕು ಅಂತ ಅಲ್ಲಿ ಪ್ಲ್ಯಾನಲ್ಲಿದ್ದಾರೆ. ಮಾವ ಎಲ್ಲ ಕೆಲಸದವರು ಕೂಡ ಇದ್ದಾರೆ, ನನ್ನ ಗಂಡ ಇದ್ದಾರೆ ನೋಡಿ. ಓಕೆ ಗೈಸ್, ಇದೊಂದು ಮಿನಿ ಲಾಗ್ ಆಯಿತಾ. ತುಂಬ ದೊಡ್ಡ ಲಾಗ್, ತುಂಬ ಲೆಂತಾಗಿ ನಾನು ಮಾಡಲಿಲ್ಲ. ತೋಟಕ್ಕೆ ಹೋಗ್ಬೇಕಾದ್ರೆ ಇನ್ನೂ ಇದೆ, ಅಲ್ಲಿ ಶಾಲೆ ಹತ್ರ ಇದೆ, ಅದಕ್ಕಿಂತ ಈಚೆ ಸ್ವಲ್ಪ ಆಚೆ ಹೋದರೆ ಅಲ್ಲಿ ಸಹ ಇದೆ, ಹೋಗ್ಬೋದು. ತುಂಬ ನಡಿಬೇಕಾಗ್ತದೆ ಮತ್ತು ಅಲ್ಲಿಗೆ ಅರ್ಧವರೆಗೆ ಸ್ಕೂಟಿಯಲ್ಲಿ ಹೋಗ್ಬೋದು, ಮತ್ತು ನಡಿಬೇಕು. ಮತ್ತು ಅಲ್ಲಿ ಕಾಫಿ ಮಾತ್ರ ಇರೋದು, ಬೇರೆ ಯಾವುದಿಲ್ಲ. ಈ ಇಲ್ಲಿ ಏಲಕ್ಕಿ ಎಲ್ಲ ಇದೆಯಾ ಈ ತೋಟದಲ್ಲಿ?
ಹಾಂ, ಈ ತೋಟದಲ್ಲಿ ಇಲ್ಲ, ಅರಪಳ್ಳಿಲಿದೆ.
ಅರಪಳ್ಳಿಯಲ್ಲಿ ಇದೆಯಾ? ಹಾಂ ಹಾಂ, ಇಲ್ಲಿ ಇಲ್ಲ. ಈ ಈ ತೋಟದಲ್ಲಿ ಏಲಕ್ಕಿ ಎಲ್ಲ ಇಲ್ಲ, ಬೇರೆ ತೋಟದಲ್ಲಿ ಎಲ್ಲ ಇದೆ ಅಂತೆ. ಹಾಗೆ okay, thank you so much. ನನ್ನ ಪೇಜನ್ನು ಯಾರೆಲ್ಲ ಫಾಲೋ ಮಾಡಲಿಲ್ಲ ಪ್ಲೀಸ್ ಫಾಲೋ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತುಂಬ ದಿಕ್ಕಿಗೆ ಊಟಕ್ಕೆ ಕರೆದಿದ್ದಾರೆ, ಇದು ಸಮ್ಮಾನಕ್ಕೆ. ಹಾಗೆ ಹೋಗಬೇಕು. ಹಾಗೆ ಒಂದೊಂದೇ ಮುಗಿಸ್ತಾ ಇದ್ದೀವಿ, ಮತ್ತು ಜಾಬಿಗೆ ಹೋದ ನಂತರ ಆಗೋದಿಲ್ಲಲ್ಲ. ಹಾಗೆ ನಾವು ನಿನ್ನೆ ನೆನೆಸದೆ ಬಂದದ್ದಾಯಿತಾ. ಮತ್ತು ನಾಳೆಗೆ ನಮ್ಮ ಮದುವೆಗೆ ಒಂದು ತಿಂಗಳಾಗ್ತದೆ ಆಯಿತಾ, ಹದಿನೇಳು ತಾರೀಕಿಗೆ ನಾಳೆ. ಇವತ್ತು ಹದಿನೈದಾ?
ಹಾಂ,
ಇವತ್ತು ಹದಿನೈದು ತಾರೀಕಾ? ನಾಳೆ ಹದಿನೈದಾ? ಏ ನಾಳೆ ಹದ್ ಹದಿನೈದು ಹದಿನಾರು ಇವತ್ತು?
ಇವತ್ತು
ಹ್ಞೂ, ನನಗೆ ಹದಿನೈದು ಅಂತ ಅನಿಸ್ತಾ ಇಲ್ಲಲ್ಲ.
ಹದಿನಾರು ಹದಿನಾರು ಹ್ಞೂ,
ಇವತ್ತು ಹದಿನಾರು. ನಾ ನಾಳೆ ನಮ್ಮದು ಮದುವೆಯಾಗಿ ಒಂದು ವರ್ಷ ಆಗುತ್ತೆ, ಒಂದು ವರ್ಷ ಅಲ್ಲ, ಒಂದು ತಿಂಗಳಾಗುತ್ತೆ ಆಯಿತಾ guys. Okay, thank you so much. Bye bye. Bye bye ಮಾಡಿ ಮಗಳ.
Bye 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 bye.
Bye bye. Flying kiss. ಹಾಂ, ಬಾಯ್.